ನಟ ಶ್ರೀಕಾಂತ್ ಭೇಟಿಗೆ ನೋ ಎಂದ ನಟ ದರ್ಶನ್, ಭೇಟಿಗೆ ಅವಕಾಶ ಸಿಗದೆ ವಾಪಸ್. ಪ್ರಕರಣ ನ್ಯಾಯಾಲಯದಲ್ಲಿ ಇದೆ, ಈಗ ಏನು ಮಾತನಾಡುವುದಿಲ್ಲ ಎಂದು ಹೊರಟ ಒಲವೇ ಮಂದಾರ ಸಿನಿಮಾ ಹೀರೋ ಶ್ರೀಕಿ. ಬೇಸರದಲ್ಲಿಯೇ ವಾಪಸ್ ಹೊರಟಿದ್ದಾರೆ ಶ್ರೀಕಿ. ಕೊಲೆ ಕೇಸ್ ಆರೋಪದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತಹ ನಟ ದರ್ಶನ್.
ಸರ್ ನಮಸ್ತೆ, ಭೇಟಿ ಮಾಡಿದ್ರಾ?
ಸರ್ ಭೇಟಿ ಮಾಡಿದ್ರಾ ಸರ್?
ಹೇಳಿ ಸರ್, ಭೇಟಿ ಮಾಡಿದ್ರ? ಮಾತಾಡಿದ್ರೆ ಏನ್ ಹೇಳಿದ್ರು ಸರ್?
ಸರ್ ಒಂದು ನಿಮಿಷ ಹೇಳಿ ಸರ್. ಸರ್ ಏನು ಹೇಳಿದ್ರು ಸರ್?
ಏನು ಮಾತಾಡಿದ್ರ?
ಏನು ಏನು ಹೇಳಿದ್ರು ಸರ್? ಯಾವ ರೀತಿ ಇದ್ದಾರೆ ಸರ್ ದರ್ಶನ್?
ಇವತ್ತು ಟೋಟಲ್ ಕೇಸ್ ಇದೆ.
ಸರ್, ಅದೇ ನೀವು ಭೇಟಿಗೆ ಅವಕಾಶ ಸಿಕ್ ಸರ್ ಭೇಟಿ ಆದ್ರ ಸರ್? ಭೇಟಿಗೆ ಅವಕಾಶ ಸಿಕ್ತಾ?
ಸರ್ ನಮಸ್ತೆ, ಭೇಟಿ ಮಾಡಿದ್ರಾ?
ಸರ್ ಭೇಟಿ ಮಾಡಿದ್ರಾ ಸರ್?
ಹೇಳಿ ಸರ್, ಭೇಟಿ ಮಾಡಿದ್ರ? ಮಾತಾಡಿದ್ರೆ ಏನ್ ಹೇಳಿದ್ರು ಸರ್?
ಸರ್ ಒಂದು ನಿಮಿಷ ಹೇಳಿ ಸರ್. ಸರ್ ಏನು ಹೇಳಿದ್ರು ಸರ್?
ಏನು ಮಾತಾಡಿದ್ರ
ಏನು ಏನು ಹೇಳಿದ್ರು ಸರ್? ಯಾವ ರೀತಿ ಇದ್ದಾರೆ ಸರ್ ದರ್ಶನ್?
ಇವತ್ತು ಟೋಟಲ್ ಕೇಸ್ ಇದೆ.
ಸರ್? ಅದೇ ನೀವು ಭೇಟಿಗೆ ಅವಕಾಶ ಸಿಕ್ ಸರ್ ಭೇಟಿ ಆದ್ರ ಸರ್? ಭೇಟಿಗೆ ಅವಕಾಶ ಸಿಕ್ತಾ?
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.